Hi friends, welcome back to my channel.
Hi friends, welcome back to my channel. ಇವತ್ತು ಒಂದು ಸಿಂಪಲ್ ರೆಸಿಪಿನ ಹೇಳ್ತೀನಿ.
ಇವತ್ತಿನ ರೆಸಿಪಿ ಬಂದುಬಿಟ್ಟು ಒಂದು ಚಿಲ್ಲಿ ಸ್ಪೈಸಿ ರೆಸಿಪಿ ಅಂತಲೇ ಹೇಳ್ಬೋದು.
ಇದನ್ನು ಮೆಣಸಿನ್ಕಾಯಿ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ಹಾಗೆ ಮೊಸರನ್ನಕ್ಕೆ, ಮಜ್ಜಿಗೆ ಅನ್ನಕ್ಕೆ ಎಲ್ಲನೂ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುವಂಥ ಸೈಡ್ ಒಂದು ಸ್ಪೈಸಿ ರೆಸಿಪಿ ಅಂತಲೂ ಹೇಳ್ಬೋದು.
ಮೆಣಸಿನ್ಕಾಯಿನ ಯೂಸ್ ಮಾಡಿಕೊಂಡು ಸಪ್ಪೆ ಊಟಕ್ಕೆ, ಅಂದರೆ ಮೊಸರನ್ನ ಆಗಲಿ, ಗಂಜಿ ಊಟ ಆಗಲಿ, ಇಂಥ ಊಟದ ಟೈಮಲ್ಲಿ ಒಂದು ಸೈಡ್ ಉಪ್ಪಿನಕಾಯಿ ಥರ ಒಂದು ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ.
ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇದಕ್ಕೆ ನಾನು ಒಂದು ಏಳರಿಂದ ಹತ್ತು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ನೋಡಿ, ಇಲ್ಲಿ ನಾನು ಏಳರಿಂದ ಎಂಟು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ.
ಅದರ ಜೊತೆ ಒಂದು ಹತ್ತರಿಂದ ಹನ್ನೆರಡು ಕಾಳುಮೆಣಸು, ಹಾಗೆ ಮೆಂತೆಕಾಳು, ಅದಕ್ಕೆ ಜೀರಿಗೆನ ಸೇರಿಸ್ಬಿಟ್ಟು ಇದನ್ನು ಪೌಡರ್ ಮಾಡಿಟ್ಕೋತಾ ಇದ್ದೀನಿ.
ಹಾಗೆ ಕಾಳುಮೆಣಸು, ಮೆಂತೆಕಾಳು, ಜೀರಿಗೆ ಇಷ್ಟನ್ನು ಹಾಕಿಬಿಟ್ಟು ಪುಡಿ ಮಾಡಿಟ್ಕೋಬೇಕು. ಇದು ನಾನು ಜಸ್ಟ್ ಒನ್ ಟೈಮಿಗೆ ಊಟಕ್ಕೆ ಆಗುವಷ್ಟು ಮಾಡ್ತಾ ಇರೋದಷ್ಟೇ.
ನೀವು ಪೌಡರ್ ಮಾಡಿಟ್ಕೋಬೇಕಾದ್ರೆ ಮಿಕ್ಸಿಯಲ್ಲೂ ಕೂಡ ಜಾಸ್ತಿ ಇದ್ದರೆ ಹಾಕ್ಕೋಬೋದು, ಇಲ್ಲ ಕುಟಾಣಿಯಲ್ಲಿನೇ ಪೌಡರ್ ಮಾಡ್ಕೋಬೋದು.
ತುಂಬಾ ಟೇಸ್ಟಿಯಾಗಿರುತ್ತೆ. ಸೈಡ್ ಒಂದು ಸ್ಪೈಸಿ ರೆಸಿಪಿ ಅಂತಲೇ ಹೇಳ್ಬೋದು.
ಅದಾದಮೇಲೆ ನಾನು ಎರಡು ಸ್ಪೂನ್ ಆಯಿಲ್ಗೆ ಎಣ್ಣೆನ ತೊಗೊಂಡು ಅದಕ್ಕೆ.
ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಒಂದು ತವಾದಲ್ಲಿ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಮೆಣಸಿನ್ಕಾಯಿನ ಹುರ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆನೂ ಒಗ್ಗರಣೆ ಕೊಟ್ಕೊಳ್ಳಿ. ಅದಾದಮೇಲೆ ಮೆಣಸಿನ್ಕಾಯಿ ಫುಲ್ ಬಾಡೋವಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿಣನ ಕೂಡ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ಪುಡಿ ಮಾಡಿಟ್ಕೊಂಡಿರೋವಂಥ ಸ್ಪೈಸಸ್ನ ಸೇರಿಸ್ಕೊಳ್ಳಿ. ನಾನು ಕಾಳುಮೆಣಸು ಹಾಗೆ ಮೆಂತೆ ಮತ್ತು ಜೀರಿಗೆನ ಪೌಡರ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ಪುಡಿನ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಫ್ರೈ ಮಾಡೋಕ್ಕೆ ಹೋಗಬೇಡಿ. ನೋಡಿದ್ರಲ್ಲ, ಇದು ಗಂಜಿ ಊಟಕ್ಕೆ ಹಾಗೆ ಮೊಸರನ್ನ, ಮಜ್ಜಿಗೆ ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಊಟ ತುಂಬ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಿದ್ದಾಗ ಇದು ಒಂದನ್ನು ಟ್ರೈ ಮಾಡಿಬಿಟ್ಟು ತಿಂದು ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಖಾರ ಜಾಸ್ತಿ ತಿನ್ನಲ್ಲ ನಾವು ಅಂತ ಅನ್ನೋರಿಗೆ ಸ್ವಲ್ಪ ಮೆಣಸಿನ್ಕಾಯಿನ ಖಾರ ಇಲ್ಲದೆ ಇರೋದನ್ನು ಕೂಡ ನೀವು ತೊಗೋಬೋದು. ಜಾಸ್ತಿ ಖಾರ ತಿನ್ನೋರಾದರೆ ಈ ರೀತಿ ಮಾಡಿಟ್ಕೊಂಡು ಇವತ್ತು ಮಾಡಿಟ್ಟು ನಾಳೆಗೆ ಅದನ್ನು ಉಪ್ಪು ಹಿಡಿಯೋ ತನಕ ಬಿಟ್ಟು ನಾಳೆಗೆ ನೀವು ಊಟಕ್ಕೆ ತಿನ್ನೋದಾದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಸ್ವಲ್ಪ ಖಾರ ಇರುತ್ತೆ, ಅದೇ ಹೇಳ್ತಾ ಇದ್ದೀನಲ್ಲ, ಖಾರ ಜಾಸ್ತಿ ತಿನ್ನೋರಿದ್ದರೆ ಮೆಣಸಿನ್ಕಾಯಿನ ನೋಡಿಕೊಂಡು ಕಡಿಮೆ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಖಾರ ಇರೋದನ್ನ ಅವಾಯ್ಡ್ ಮಾಡಿಬಿಟ್ಟು ನೀವು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ಲ, ಈ ಸಿಂಪಲ್ ರೆಸಿಪಿ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಅದು ಈ ರೆಸಿಪಿ ಬಗ್ಗೆ ಹೇಳ್ತಾ ಇದ್ದಾಗಲೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಉಪ್ಪು ಖಾರ ಹಿಡಿದ್ರೆ ತುಂಬಾ ಟೇಸ್ಟಿಯಾಗಿರೋವಂಥ ಒಂದು ರೆಸಿಪಿ ರೆಡಿ ಆಗಿಬಿಡುತ್ತೆ. ಇವತ್ತಿನ ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆದರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.